ಕೊಂಬು ಕೆಳಗಡೆ ಬಂದು ಹಿಂಗೆ ಮೇಲ್ಗಡೆ ಎಲ್ಲ ಬೇಕಾದ್ರೆ ರೊಟೇಟ್. ನೋಡೋಕ್ಕೆ ತುಂಬಾ ಸುಂದರವಾಗಿ ತುಂಬಾ ಸಾಧು ಇದಾವೆ. ನೋಡೋಕೆ ಅಗ್ರೆಸಿವ್ ತರ ಇದೆ, ಜನ ಏನೋ ಆಯ್ತು ಬಿಡತ್ತೆ, ಭಾರಿ ಆನೆ ತರ ಇದೆ ಅಂತಾರೆ.
ಅಲ್ಲಿ ಎಲ್ಲಾರ್ದು ಆಕರ್ಷಣೆ ಬಿಂದು ಆಗಿದೆ ಈ ಎರಡು ಎಮ್ಮೆಗಳು, ಜಾಫರಾಬಾದಿಗಳು.
ನಿಜ ನಿಜ ಬಂದವರೆಲ್ಲ ಯಾವ ವರ್ಷನೂ ನೋಡಿಲ್ಲ, ಎಲ್ಲಿಂದ ಬಂದಿದೆ, ಆನೆಗಳು ಬಂದ್ಬಿಟ್ಟಿದೆ ಅಂತ ಇದ್ದಾರೆ.
ಏನು ಚಿನ್ನದ ಅಂಶನ
ಚಿನ್ನದ ಅಂಶ, ನಾವೇನ್ ಚಿನ್ನ ಕೈಗೆ ಹಾಕೊಂತೀವಿ, ಈ ಅಂಶ ಹಾಲಲ್ಲಿದೆ ಇದರಲ್ಲಿ.
ಆ ತಿರುಪತಿ ವೆಂಕಟರಾಮ ಸ್ವಾಮಿಗೆ ಇದ್ರ ಹಾಲಲ್ಲೇ ಅಭಿಷೇಕ ಮಾಡೋದು ಅಂತ ಪುರಾ ನೂರಾರು ನೂರಾರು ವರ್ಷದಿಂದ ಅದು ವಾ- ಮಾಡ್ಕೊಂಡಿರೋ ಬಂದಿರೋ ವಾಡಿಕೆ.
ಸರ್, ಎಷ್ಟು ಬೆಲೆ ಆಗುತ್ತೆ ಇದಕ್ಕೆ?
ಸರ್, ಬೆಲೆ ಬಂದು ಇವಾಗ ನರೇಂದ್ರ ಮೋದಿ ಅವರು ಯಾವಾಗ ಯೂಸ್ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಅವಾಗಿಂದನೂ ಹೆಚ್ಚು ಕಮ್ಮಿ ಎರಡೂವರೆ ಲಕ್ಷ, ಮೂರ್ ಲಕ್ಷ, ನಾಲ್ಕು ಲಕ್ಷ ಅಂತಾರೆ.
ಸರ್ಕಾರ ಇದು ಈಗ ನಮ್ಮ ಕೆ ಎಂ ಎಫ್ ಅವರೇ ಬಿಟ್ಟಿದ್ದಾರೆ, ಅರವತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಒಂದ್ ಲೀಟರ್ ಹಾಲಿಗೆ. ಅದೇ ಎಚ್ ಎಫ್ ಹಾಕಿದ್ರೆ ನೀವು ಬರೀ ಮೂವತ್ತೆರಡು ರೂಪಾಯಿ ಕೊಡ್ತಾ ಇದ್ದಾರೆ.
ಇಪ್ಪತ್ನಾಲ್ಕರ ಕೃಷಿ ಮೇಳ ಅಂತ ಹೇಳಿದ್ರೆ ಏನ್ ನವೆಂಬರ್, ಪ್ರತಿ ವರ್ಷ ನವೆಂಬರ್ನಲ್ಲಿ ನಡೆಯುತ್ತೆ. ಈ ಬಾರಿನೂ ಹದ್ನಾಲ್ಕು ತಾರೀಕಿಂದ ಹದಿನೇಳನೇ ತಾರೀಕುವರೆಗೆ ನಡೀತಾ ಇದೆ. ನೋಡ್ಬೋದು ಯಾವ ಪರಿ ಜನ ಸೇರಿದಾರೆ ಅಂತ ಹೇಳಿ. ಬನ್ನಿ ಒಳಗ್ ಹೋಗುವ, ನೋಡ್ತಾ ಹೋಗುವ ಏನೇನಿದೆ ವಿಶೇಷತೆ ಅಂತ ಹೇಳಿ.
ಅವರು ಕೂಡ ಸಾಕಷ್ಟು ಬೀಜೋತ್ಪಾದನೆಯಲ್ಲಿ ತೊಡಗಿ ಕೃಷಿ ವಿಶ್ವವಿದ್ಯಾಲಯಕ್ಕೆ ಗುಣಮಟ್ಟದ ಬೀಜವನ್ನ ಸರಬರಾಜು ಮಾಡ್ತಾ ಇರ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಈ ವೇದಿಕೆಯಲ್ಲಿ ಅವರು ತಮ್ಮ ಅನುಭವಗಳನ್ನ ಹಂಚಿಕೊಂಡು ಕೃಷಿ ಉದ್ದಿಮೆ ಒಂದು ಲಾಭದಾಯಕ ಉದ್ದಿಮೆ.
ಒಂದು ಟನ್ ಗಾತ್ರದ ಎಮ್ಮೆಗಳಿದಾವಂತೆ, ಎಲ್ಲಿದಾವ ನೋಡ್ಕೊಂಡ್ ಬರುವ ಬನ್ನಿ. ಹೇಳಿದ್ರೆ ದೈತ್ಯಾಕಾರ, ಒಂದು ಟನ್ ತೂಕ ಇರುವಂತದ್ದು. ಆನೆ ತರ ಎಮ್ಮೆಗಳನ್ನ ಏನಾದ್ರೂ ನೋಡಿದ್ರೆ ಈ ಕೃಷಿ ಮೇಳದಲ್ಲಿ ಆನೆಗಳ ತರ ಎಮ್ಮೆಗಳನ್ನ ನೋಡಿ. ಈಗ ಇದೇ ತುಂಬಾ ಇಲ್ಲಿ ಆಕರ್ಷವಾಗಿರುವುದು. ಈ ಎಮ್ಮೆಗಳ ಇವ್ರು ತೋರಿಸ್ತಾರೆ ಈಗ ಆನೆಗಳ ತರ ಇರೋ ಎಮ್ಮೆಗಳನ್ನ ನೋಡ್ತಾ ಹೋಗುವ, ಇವ್ರ ಹತ್ರನೇ ಕೇಳ್ತಾ ಹೋಗುವ ಬನ್ನಿ. ಕೃಷ್ಣಮೂರ್ತಿ ಅವ್ರ ಹತ್ರ, ಕೃಷ್ಣ ಗೋಶಾಲೆ ಅವ್ರ ಹತ್ರ ಬನ್ನಿ.
ಸರ್, ಇದು ಎಮ್ಮೆ ವಿಶೇಷ ಅಂದ್ರೆ ನಮ್ಮ ಗುಜರಾತಲ್ಲಿ ಬರುತ್ತೆ, ಗುಜರಾತ್ ಮತ್ತೆ ಸೌತ್ ಆಫ್ರಿಕಾನಲ್ಲಿ ಸಿಗತ್ತೆ. ಇದು ಎಮ್ಮೆ ಬಂದು ದಿನಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟರ್ ಹಾಲು ಕರಿಯತ್ತೆ. ವರ್ಷ ಪೂರ್ತಿ ಹಾಲು ಕರಿಯೋದು ಯಾವ್ದಾದ್ರು ಎಮ್ಮೆ ತಳಿ ಇದ್ರೆ ಜಾಫ್ರಾಬಾದಿ ತಳಿ. ವೆಯ್ಟ್ ನಿಮ್ಗೆ ಆರ್ನೂರಿಂದ ಸಾವಿರದ ಐನೂರು ಕೆಜಿ ಗಂಟ ಬರುತ್ತೆ ಒಂದೊಂದು ಎಮ್ಮೆಗಳು.
ಇದ್ರ ಹೆಸರು ವಿಶೇಷವಾಗಿದೆ, ಹೆಸರು ಎಲ್ಲಿಂತ್ರ ಬಂತ ಏನಾದ್ರು ನೆನಪಿದ್ದೀರಾ?
ಅದು ಗುಜರಾತಲ್ಲೆಲ್ಲ ಕರೆಯೋದ್ರಿಂದ ಮೂಲತಃ ಈಗ ನಮ್ಮ ಹಳ್ಳಿ ಕಾರ್ ಯಾವ ರೀತಿ ಕರೀತಾರೆ, ಹಳ್ಳಿ ಮತ್ತೆ ಕಾರ್ ಅಂದ್ರೆ ಗಾಡಿ ಆಗಿನ ಕಾಲದ ಥರ ಹಳ್ಳಿ ಕಾರ್ ಥರ ಅಲ್ಲಿ ಜಾಫ್ರಾಬಾದಿ ಅಂತ ಕರೀತಾರೆ ಸರ್.
ಜಾಫ್ರಾಬಾದಿ ಅಂದ್ರೆ ಇದನ್ನ ಈಗ ಇದು ಇಲ್ಲೇ ಹುಟ್ಟಿದೆನಾ ಅಥವಾ ಎಲ್ಲಿ ಕ್ರಾಸ್ ಆಗಿದೆ ಇದು?
ಹೌದು, ಇದು ನಮ್ಮ ಗುಜರಾತ್ ಕಾಡು ಪ್ರದೇಶದಲ್ಲಿ ಕಾಡೆಮ್ಮೆಗಳು ಕ್ರಾಸ್ ಆಗಿ ಮೂಲತಃ ಪ್ರಾಚೀನವಾಗಿ ತಳಿ ಬಂದಿದೆ ಅಂತ ಅಲ್ಲಿರೋ ಸ್ಥಳೀಯರು ಹೇಳೋದು ಮಾಹಿತಿ.
ತೂಕ ಇದೆ ಇದು?
ಸರ್, ಮಿನಿಮಮ್ ಎಂಟುನೂರಿಂದ ಒಂದೂವರೆ ಸಾವಿರ ಕೆ ಜಿ ಬರುತ್ತೆ ಸರ್.
ಒಂದ್ ನಿಮಿಷ.
ಎಂಟುನೂರು ಕೆ ಜಿಯಿಂದ ಒಂದೂವರೆ ಸಾವಿರ ಕೆ ಜಿ ಬರುತ್ತೆ.
ಇಲ್ಲಿ ಇಲ್ಲಿ ಯಾರಾದ್ರೂ ಸಾಕ್ಬೇಕಾದ್ರೆ ಏನ್ ಹೇಳ್ತೀರಾ ನೀವು?
ಖಂಡಿತ ಇದು ನಮ್ಮ ರೈತರು ಯಾರು ಬೇಕಾದ್ರೂ ಸಾಕ್ಬೋದು. ಒಳ್ಳೆ ಹಾಲು ಇಳುವರಿ ಬೇಕು ಅಂದ್ರೆ ಈ ಎಮ್ಮೆ ಸಾಕೋದು ಒಳ್ಳೆ. ಸುಮ್ಮನೆ ಹತ್ತು ಹತ್ತು ಎಮ್ಮೆ ಸಾಕೊಂಡು ಮೂರು ಮೂರು ಲೀಟ್ರ್ ಕರಿಯೋ ಬದಲು ಒಂದೇ ಎಮ್ಮೆ ಸಾಕೊಂಡು ಒಂದು ದಿನಕ್ಕೆ ನೀವು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಲೀಟ್ರ್ ಹಾಲು ಕರಿಬೋದು.
ಯಾಕೆಂದ್ರೆ ಹಾಲು ಕ್ಷೀರ ಅಂತ ಬಂದ ಕೂಡ್ಲೇನೆ ಕರ್ನಾಟಕ ಎಷ್ಟು ಖ್ಯಾತಿ ಇದೆನೋ ಅಷ್ಟೇ ಖ್ಯಾತಿ ಗುಜರಾತ್ಗೂ ಇದೆ.
ಹೌದು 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 ಹೌದು.
ಅಮೂಲ್ನಿಂದ, ಕುರಿಯನ್ ಅವರಿಂದ ಹೈನುಗಾರಿಕೆ ಕ್ರಾಂತಿ ಇದೆ. ಹಾಗಾಗಿ ಈ ತಳಿ ಏನಾದ್ರೂ ಕ್ರಾಸ್ ಆಗಿ ಬಂತ ಅಥವಾ ಹೇಗೆ ಅಂತ
ಇಲ್ಲ, ಇದು ಅದೇ ಕಾಡೆ ಮೇನಲ್ಲಿ ಕ್ರಾಸ್ ಆಗಿದೆ ಅಂತ ಆ ಕಡೆ ಮಾತಾಡ್ತಾರೆ. ಬಟ್ ಜಾಫರ್ ಸೌತ್ ಆಫ್ರಿಕಾನಲ್ಲೂ ಸಿಗತ್ತೆ ಈ ತಳಿ, ಅಲ್ಲೂ ಇದೆ, ಅಲ್ಲೂ ಇದೆ.
ನೀವ್ ಹೇಳಿದ್ರ ಸೌತ್ ಆಫ್ರಿಕಾ ಅಂತ ಹೇಳಿ. ಹಾ, ಏನ್ ತುಂಬಾ ಮುಖದ ವಿಶೇಷ ಶೈಲಿ ಇದೆ.
ಕೊಂಬು ನೋಡಿ ಸರ್, ಇದಕ್ಕೆ ಕೆಳಗಡೆ ಬರುತ್ತೆ.
ಕೊಂಬು ಕೆಳಗಡೆ ಬಂದು ಹಿಂಗೆ ಮೇಲ್ಗಡೆ ಎಲ್ಲ ಬೇಕಾದ್ರೆ ರೊಟೇಟ್. ನೋಡೋಕ್ಕೆ ತುಂಬಾ ಸುಂದರವಾಗಿ ತುಂಬಾ ಸಾಧು ಇದಾವೆ. ನೋಡೋಕೆ ಅಗ್ರೆಸಿವ್ ತರ ಇದೆ, ಜನ ಏನೋ ಆಯ್ತು ಬಿಡತ್ತೆ, ಭಾರಿ ಆನೆ ತರ ಇದೆ ಅಂತಾರೆ. ಆ ಥರ ಏನಿಲ್ಲ ಇದು.
ನಿಮಗೆ ಒಂದು ವಿಶೇಷ ಅನ್ಸ್ಲಿಲ್ವ, ಮನುಷ್ಯನ ತರ ಹೇರ್ ಕಟ್ ಇದೆ ಅನ್ಸ್ಲಿಲ್ವಾ ಇದ್ರಲ್ಲಿ?
<laughs> ಮಾಡಿಸಿದೀವಿ ಸರ್, ಮಾಡಿಸಿದೀವಿ ಮಾಡಿಸಿದೀವಿ.
ಆ ಕಟಿಂಗ್ ಮಾಡಿಸಿದ್ರ ಇಲ್ವಾ, ಅಥವಾ ಕೂದಲು ಫುಲ್ ಇತ್ತ ಅದು?
ಇಲ್ಲ, ನಾರ್ಮಲ್ ಆಗಿತ್ತು, ಕೂದಲು ತೆಗ್ಸಿದೀವಿ ಅಷ್ಟೇ.
ಆ
ನಾರ್ಮಲ್ ಆಗಿ ಲೈಟ್ ಆಗಿರುತ್ತೆ, ನಾವು ತೆಗ್ಸಿದೀವಿ ಅಷ್ಟೇ.
ಹ್ಮ್
ಯಾಕಂದ್ರೆ ಏನು ಆ ಥರ ಏನು ಬರ್ದಿರ ಇರಲಿ ಅಂತ. ಇದು ನಿಮ್ಗೆ ಒಂದು ಒಂಬೈನೂರು ಕೆ ಜಿ ಇದೆ. ಇದು ಮಲಗಿರೋದು ಒಂದು ಒಂಬೈನೂರ ಐವತ್ತು ಕೆ ಜಿ, ಸಾವಿರ ಕೆ ಜಿ ತನಕ ಇದೆ.
ಅಂದ್ರೆ ಇವೆರಡು ಎಮ್ಮೆಗಳು.
ಹೌದು, ಇದು ಗಂಡು, ಅದು ಹೆಣ್ಣು. ಇದು ಗಂಡೆ ಇದು.
ಹಾ, ಇದು ಗಂಡು, ಇದು ಕೋಣ, ಇದು ಎಮ್ಮೆ.
ಹೌದು, ಅದು ಹೆಣ್ಣು, ಹಾಲು ಕರಿಯೋದು ಹೆಣ್ಣು. ಯಾವುದು ಎಮ್ಮೆ.
ಸೊ ಈಗ ಮತ್ತೆ ಇದರಿಂದ ಕ್ರಾಸ್ ಆದ್ರೆ ಸಿಗುತ್ತೆ.
ಹೌದು ಹೌದು, ಇದೇ ತಳಿ ಬರುತ್ತೆ ನಿಮಗೆ.
ಸೊ ಈಗ ರೈತರಿಗೆ ಬೇಕು ಅಂತ ಇಟ್ಕೊಳ್ಳಿ, ನಮ್ಮ ರಾಜ್ಯದ ರೈತರಿಗೆ, ಆಗ ಅವ್ರು ಎಲ್ಲಿ ಬರ್ಬೇಕು, ಏನ್ ಮಾಡ್ಬೇಕು?
ಹೌದು ಸರ್, ನಮಗೆ ಮಾಹಿತಿ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲೇ ಇದ್ರೂ ಕರ್ನಾಟಕದಲ್ಲಿ ರೈತರಿಗೆ, ನಮ್ಮ ಗೋಶಾಲೆ ಬೆಂಗಳೂರಲ್ಲೇ ಇರೋದು, ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಬೇಗೂರು. ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ತರಿಸ್ಕೊಡ್ತೀವಿ ಸರ್.
ಏನ್ ನಿಮ್ ಗೋಶಾಲೆ ಹೆಸರು?
ಶ್ರೀಕೃಷ್ಣ ಗೋಶಾಲ ಬೇಗೂರು, ಇಲ್ಲ ಬೆಂಗಳೂರು ಹತ್ರನೇ ಇರೋದು.
ಹ್ಮ್ ಒಟ್ಟು ಎಷ್ಟು ಗೋಗಳು ಎಷ್ಟು ಸಾಕೊಂಡಿದ್ದೀರಾ?
ನಮ್ಮಲ್ಲಿ ಮುನ್ನೂರ ಅರವತ್ತು ಹಸು ಇದೆ. ದೇಶಿ ತಳಿಗಳು ಮೂವತ್ತು ತಳಿ ಲಭ್ಯ ಇದೆ. ಯಾವುದೇ ತಳಿ ಬೇಕಾದ್ರೂ ನಾವು ತೋರ್ ತರಿಸಿ ರೈತರಿಗೆ ತೋರ್ ದೊರಕಿಸತ್ತೆ, ಸಿಗತ್ತೆ.
ಒಂದಿದ್ರ ಬೆಲೆ ಎಷ್ಟಾಗುತ್ತೆ?
ಇದು ಜಾಫ್ರಾಬಾದಿ ನಿಮ್ಗೆ ಎರಡು ಲಕ್ಷ ಆಗತ್ತೆ ಸರ್ ಒಂದೆಮ್ಮೆ.
ಎರಡು ಲಕ್ಷ. ಒಂದು ದಿವಸಕ್ಕೆ ಹಾಲು ಹಿಂಡ್ ಇಪ್ಪತ್ತೈದು.
ಇಪ್ಪತ್ತೈದು ಲೀಟ್ರ್ ಬರುತ್ತೆ. ಹೌದೌದು,
ಒಟ್ಟು ಆಹಾರ ಎಷ್ಟು ಬೇಕಾಗುತ್ತೆ ಇದಕ್ಕೆ?
ದಿನಕ್ಕೆ ನಲ್ವತ್ತು ಕೆ ಜಿ ಆಹಾರ ಬೇಕು ಸರ್ ಒಂದು ದಿನಕ್ಕೆ.
ನಲ್ವತ್ತು. ಸೊ ಹಳ್ಳಿಕಾರ್ ಹ್ಯಾಕ್ ಫ್ಯಾಷನ್ ಅದೇ ತರ ಇದೊಂದು ಫ್ಯಾಷನ್ ಅಂತೀರಾ.
ಹೌದು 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 ಹೌದು
ಸೊ ಒಟ್ಟಾರೆಯಾಗಿ ಇವತ್ತು ಕೃಷಿ ಮೇಳ ಏನ್ ನಡೀತಾ ಇದೆ, ಅಲ್ಲಿ ಎಲ್ಲಾರ್ದು ಆಕರ್ಷಣೆ ಬಿಂದು ಆಗಿದೆ ಈ ಎರಡು ಎಮ್ಮೆಗಳು, ಜಾಫ್ರಾಬಾದಿಗಳು.
ಹೌದು ಸರ್. thank ನಿಜ ನಿಜ ಬಂದವರೆಲ್ಲ ಯಾವ ವರ್ಷನೂ ನೋಡಿಲ್ಲ, ಎಲ್ಲಿಂದ ಬಂದಿದೆ, ಆನೆಗಳು ಬಂದ್ಬಿಟ್ಟಿದೆ ಅಂತ ಇದ್ದಾರೆ.
ಆ ಆನೆಗಳು
ಆನೆಗಳು ಬಂದ್ಬಿಟ್ಟಿದಾವೆ ಯಾವ ಅಂತ ಕೇಳ್ತಾ ಇದಾರೆ ಎಲ್ಲ.
ಒಂದು ಕಡೆ ವಿಶೇಷವಾಗಿ ಜಾಫ್ರಾಬಾದಿ ನೋಡಿದ್ದು ನಾವೀಗ.
ಹೌದು ಸರ್, ಇದು ಗುಜರಾತ್ ಗೀರ್ ಹಸು ಸರ್.
ಇದೇನಿದು?
ಇದ್ರ ಹಾಲಲ್ಲೇ ಚಿನ್ನದ ಅಂಶ ಇದೆ, ಗೋಮೂತ್ರದಲ್ಲೂ ಚಿನ್ನದ ಅಂಶ ಇದೆ. ಗುಜರಾತ್ ಯೂನಿವರ್ಸಿಟಿ ಅವರು ಪ್ರೂವ್ ಮಾಡಿದ್ದಾರೆ, ಗೀರ್ ಹಸು ತಳಿ ಹಾಲಲ್ಲಿ ಚಿನ್ನದ ಅಂಶ ಇದೆ ಅಂತ ಯೂನಿವರ್ಸಿಟಿ ಅವರು ಸಂಶೋಧನೆ ಮಾಡಿದ್ದಾರೆ.
ಏನು ಚಿನ್ನದ ಅಂಶನ?
ಚಿನ್ನದ ಅಂಶ, ನಾವೇನ್ ಚಿನ್ನ ಕೈಗೆ ಹಾಕೊಂತೀವಿ, ಈ ಅಂಶ ಹಾಲಲ್ಲಿದೆ ಇದರಲ್ಲಿ. ಅದು ವಿಶೇಷ ಗುಜರಾತ್ ಗೀರ್ ತಳಿನಲ್ಲಿ.
ಏ ನೋಡ್ರಿ, ನೋಡ್ಕೊಂಡ್ ಹೇಳ್ರಿ, ಆಮೇಲೆ ಎಲ್ಲಾರು ಮನೇಲಿ ಕಟ್ಕೊಂಡ್ ಚಿನ್ನ ಸಿಗುತ್ತೆ ದಿವಸ ಕರಿಲಿಕ್ ಶುರು ಮಾಡ್ತಾರೆ.
ಕಂಡಿ ಕಣ್ ಕಣ್ ಕರೆದು ಬಿಟ್ರೆ ಚಿನ್ನ ಬರಲ್ಲ ಸರ್, ಚಿನ್ನದ ಅಂಶ ಇರುತ್ತೆ ನಿಮ್ಗೆ ಪಾಯಿಂಟ್ ಒನ್ ಪರ್ಸೆಂಟ್ ಇರುತ್ತೆ,
ಓ, ಅಂದ್ರೆ ಮನುಷ್ಯನ ದೇಹಕ್ಕೆ ಸೇರುತ್ತೆ ಕುಡಿದ್ರೆ.
ದೇಹ ದೇಹಕ್ಕೆ ಸೇರುತ್ತೆ. ನಾವ್ ಇದನ್ನ ಹಾಲು ಬಿಸಿ ಮಾಡ್ಬಿಟ್ರೆ ಇಲ್ಲ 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 ಸರ್, ಆ ರೀತಿ ಆ ರೀತಿ ಆಗಲ್ಲ.
ಹಾ, ಅದನ್ನ ನಾನು ಸಾವಿರ ಲೀಟರ್ ಸೇರಿಸಿ ಅದನ್ನ ಇಳಿಲಿ. ಆ
ಖರ್ಚು ಜಾಸ್ತಿ ಬರುತ್ತೆ ಮಾಡ್ಬೇಕು ಅಂದ್ರೆ, ಒಂದು ಗ್ರಾಮನ ಜಾಸ್ತಿ ಬರುತ್ತೆ ಆ ರೀತಿ ಮಾಡ್ಬೇಕು ಅಂದ್ರೆ.
ಹಾ ಹೌದು. ಈಗ ನೀವು ಒಂದ್ ಕಡೆ ಜಾಫ್ರಾಬಾದಿಯನ್ನು ವಿಭಿನ್ನ ತೋರಿಸಿದ್ರ, ಇಲ್ಲಿ ಗುಜರಾತ್ ಗೀರ್ ತೋರಿಸಿದ್ರ.
ಹೌದು ಹೌದು ಸರ್.
ಯಾಕೆ ಈ ಒಂದು ಹವ್ಯಾಸ ನಿಮಗೆ ವಿಶೇಷವಾದಂತ ಎಲ್ಲಿಂದ ಬಂತು?
ಸರ್ ನಮಗೆ ಸರ್ ಈಗ ನಮ್ಮ ಕಡೆ ಎಲ್ಲ ಕಡೆ ರೈತರು ಏನು ಮಾಡ್ತಾ ಇದ್ದಾರೆ, ಹಾಲು ಇಳುವರಿಗೆ ಎಚ್ ಎಫ್ ಒ ಜೆರ್ಸಿ ಸಾಕ್ತಾ ಇದ್ದಾರೆ. ಎಚ್ ಎಫ್ ಒ ಜೆರ್ಸಿನಲ್ಲಿ ನೀವು ಎಷ್ಟೇ ಸಾಕಿದ್ರು ಹಾಲು ಕೊಟ್ಟರು ಡೈಲಿ ಡಾಕ್ಟ್ರಿಗೆ ದುಂದು ವೆಚ್ಚ ಆಗ್ತಾ ಇರುತ್ತೆ, ಕಾಯಿಲೆ ಬರ್ತಾ ಇರುತ್ತೆ. ಈಗ ನೋಡಿ ಗಿರ್ ಹಸು ಕನಿಷ್ಠ ನಿಮ್ ದಿನಕ್ಕೆ ಹನ್ನೆರಡರಿಂದ ಇಪ್ಪತ್ತೆರಡು ಲೀಟರ್ ಹಾಲು ಕೊಡುತ್ತೆ ಗಿರ್ ಹಸು. ಯಾಕೆ ಸಾಕ್ಬಾರ್ದು ಇದನ್ನ ರೈತರು? ಯಾಕೆ ಜೆರ್ಸಿ ಸಾಕ್ಬೇಕು? ಜೆರ್ಸಿ ಹಸುನು ನೀವು ಎಪ್ಪತ್ತು ಸಾವಿರದಿಂದ ಎಂಬತ್ತೈದು ಸಾವಿರ ಕೊಡ್ಬೇಕಾಗ್ತದೆ. ಒಳ್ಳೆ ಗಿರ್ ಹಸು ತಗೊಂಡು ಸಾಕಿ ಮನೆ ಮನೆಗೆ, ಒಳ್ಳೆ ಹಾಲು ಕೊಡುತ್ತೆ. ಫ್ಯಾಟ್ ನಿಮ್ಗೆ ನಾಲ್ಕೂವರೆಯಿಂದ ಐದು ಫ್ಯಾಟ್ ಬರುತ್ತೆ. ಒಳ್ಳೆ ತಳಿ ಇದು, ದೇಸಿ ತಳಿ.
ಫ್ಯಾಟ್ ನಾಲ್ಕೂವರೆಯಿಂದ ಐದು ಬಂತಂದ್ರೆ ಅಲ್ಲಿ ನಮ್ಮ ಹಳ್ಳಿಯಲ್ಲಿ ಹಾಲು ತಗೊಳ್ತಾರಲ್ಲ, ಎಷ್ಟು ರೇಟ್ ಕೊಡ್ತಾರೆ ಲೀಟರ್ಗೆ ಸರ್ಕಾರ?
ರೇಟು ಹಾಲು ಸಿಗತ್ತೆ. ಹೌದು, ಸರ್ಕಾರ ಇದು ಈಗ ನಮ್ಮ ಕೆ ಎಮ್ ಎಫ್ ಅವರೇ ಬಿಟ್ಟಿದ್ದಾರೆ, ಅರವತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಒಂದು ಲೀಟ್ರ್ ಹಾಲಿಗೆ. ಅದೇ ಎಚ್ ಎಫ್ ಹಾಕಿದ್ರೆ ನೀವು ಬರೀ ಮೂವತ್ತೆರಡು ರೂಪಾಯಿ ಕೊಡ್ತಾ ಇದ್ದಾರೆ.
ಎಚ್ ಎಫ್ ಹಾಕಿದ್ರೆ ಹಾ
ಹೌದು, ದೇಸಿ ತಳಿ ಹಾಕಿದ್ರೆ ನಿಮ್ಗೆ ಅರವತ್ತು ರೂಪಾಯಿ ಕೊಡ್ತಾ ಇದ್ದಾರೆ.
ಕೊಡ್ತಾರೆ.
ಹೌದು, ಕೊಡ್ತಾ ಇದ್ದಾರೆ.
ಹೇಗೆ ಹಾಲು ಹಾಲು ಟೆಸ್ಟ್ ಮಾಡಿದಾಗ ಗೊತ್ತಾಗತ್ತಾ ದೇಸಿ
ಆ ಫ್ಯಾಟ್ ಅವರು ಡಿಗ್ರಿ ಹಾಕಿದ್ರೆ ಡೈರಿನಲ್ಲಿ ಗೊತ್ತಾಗ್ಬಿಡುತ್ತೆ ಫ್ಯಾಟ್ ಎಷ್ಟು ಬರುತ್ತೆ ಏನು ಅಂತ. ಆ ಫ್ಯಾಟ್ ಮೇಲೆ ರೇಟ್ ಕೊಡು.
ಬೆಲೆ ಏನಂತೀರಾ?
ಇದು ಒಂದೂವರೆ ಲಕ್ಷ ಸರ್ ನಮ್ದು ಗಿರಾಸು. ನಾವು ಗುಜರಾತಲ್ಲಿ ನೋಡ ಬೋರ್ಡಲ್ಲಿ ನೋಡ್ಬೋದು. ಆ ಕಡೆ ಅಲ್ಲಿ ಗೊಂಡಾಲಲ್ಲಿ ರಮೇಶ್ ಜಿ ಅಂತಿದ್ದಾರೆ, ಅವರು ವಿಶ್ವ ಪ್ರಸಿದ್ಧರು ಗಿರ್ ಹಸುನಲ್ಲಿ. ಅವ್ರ ಹತ್ರ ಇನ್ನೂರು ಹಸು ಇದೆ. ಗಿರ್ ಹಸುನಲ್ಲಿ ಐವತ್ತು ವರ್ಷದಿಂದ ಸಂಶೋಧನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ. ಪ್ರಪಂಚದಾದ್ಯಂತ ಗಿರ್ ಹಸುಗಳು ಪ್ರಾಡಕ್ಟ್ ಸೇಲ್ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ನಾವು ಒಂದು ಹಸು ಒಂದು ಹೋರಿ ತಂದಿದ್ದೀವಿ, ಉತ್ಪಾದನೆ ಮಾಡೋಣ ನಮ್ಮಲ್ಲಿನೂ ಈ ತಳಿ ನಮ್ಮ ದೇಶದ ನಮ್ಮ ಕರ್ನಾಟಕ ರೈತರಿಗೂ ಸಿಗಲಿ ಅಂತ ನಾವು ಇದ್ರ ಬಗ್ಗೆ ನಾವು ನಿಧಾನಕ್ಕೆ ಈಗ ಸಂಶೋಧನೆ ಮಾಡಿ ಶುರು ಮಾಡಿದ್ದೀವಿ. ನಮ್ಮ ಹತ್ರ ಸಕ್ಸಸ್ ಆಗಿದೆ. ಒಂದಿನಕ್ಕೆ ಈಗ ನಮ್ಮಲ್ಲೂ ಇಪ್ಪತ್ತರಿಂದ ಇಪ್ಪತ್ತೆರಡು ಲೀಟರ್ ಕೊಡೋ ಗಿರ್ ಹಸುಗಳು ಸಿಗ್ತಾ ಇದ್ದಾವೆ. ಯಾರಿಗೆ ಬೇಕಾದ್ರೂ ನಮ್ಮ ಗೋಶಾಲೆನಲ್ಲಿ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ತರಿಸ್ಕೊಡ್ತೀವಿ. ಕರ್ನಾಟಕ ಅಲ್ಲ, ಭಾರತ ದೇಶದಾದ್ಯಂತ ಯಾವುದೇ ತಳಿದು ತರಿಸ್ಕೊಡ್ತೀವಿ. ನಮ್ಮ mobile number double nine seven two five zero eight five double zero. Contact ಮಾಡಿ ನಿಮ್ಗೆ ಯಾವ ತಳಿ ಬೇಕಾದ್ರೂ ತರಿಸ್ಕೊಡ್ತೀವಿ.
ಮಾನ್ಯ ವೀಕ್ಷಕರೇ, ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಡೀತಾ ಇದೆ. ಅದರಲ್ಲಿ ವಿಶೇಷವಾಗಿ ಈ ಸರಿ ಗೋಶಾಲೆ, ಶ್ರೀಕೃಷ್ಣ ಗೋಶಾಲೆ ಏನ್ ಭಾರಿ ಕೇಂದ್ರೀಕೃತವಾಗಿದೆ. ಅದು ಯಾಕಂತ ಹೇಳಿದ್ರೆ ವಿಶಿಷ್ಟವಾದ ಎಮ್ಮೆಗಳಿಂದ ಪೂರ್ತಿ ಗುಜರಾತ್ ತಳಿಗಳನ್ನೆಲ್ಲ ಇಲ್ಲಿ ಇಳಿಸ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ನಾವು ಅವರ ಶ್ರೀಕೃಷ್ಣ ಗೋಶಾಲೆ ಕೃಷ್ಣಮೂರ್ತಿ ಸರ್ ಇದ್ದಾರೆ, ಅವ್ರ ಹತ್ರನೇ ಕೇಳುವ ಯಾಕೆ ಗುಜರಾತ್ ಮೇಲೆ ಇಷ್ಟೊಂದು ಪ್ರೀತಿ ಅಂತ ಹೇಳೋರ್ಗೆ. ಇದು ಯಾವ್ದು ಸರ್ ಇದು?
ಸರ್, ಇದು ಕಾಂಕ್ರೇಜ್ ತಳಿ ಸರ್.
ಹಾ ಹಾ ಹಾ
ಕಾಂಕ್ರೇಜ್ ಬಾಹುಬಲಿ ಮೂವಿ ನೋಡಿರ್ತೀರಾ? ಬಾಹುಬಲಿ ಹಸು ಬಂದಿರೋದ್ರಿಂದ ನಾವು ಇದಕ್ಕೆ ಬಾಹುಬಲಿ ಅಂತ ಇಟ್ಟಿದ್ದೀವಿ. ಇದೇ ಶೇಪು ಕೊಂಬೆಲ್ಲ ಇರೋದ್ರಿಂದ ಇದು ಕಾಂಕ್ರೇಜ್ ತಳಿ ಸರ್. ಇದು ಒಳ್ಳೆ ಹಾಲು ಕೊಡೋ ಇಳುವರಿನೇ. ರೈತರಿಗೆ ಎಂಥ ಮಳೆ ಬಿಸಿಲು ಗಾಳಿ ಇದ್ರೂ ತಡೆಯುತ್ತೆ. ಕಾಡು ಪ್ರದೇಶದಲ್ಲಿ ಓಡಾಡ್ಕೊಂಡು ಒಳ್ಳೆ ಹಾಲು ಕೊಡುತ್ತೆ.
ಇದ್ರ ಬೆಲೆ ಎಷ್ಟಾಗುತ್ತೆ?
ಇದು ಬೆಲೆ ತೊಂಬತ್ತು ಸಾವಿರ ಆಗುತ್ತೆ ಸರ್.
ಇದು ಎಲ್ಲಿದಿದು?
ಇದು ಗುಜರಾತ್ ಭಾಗದ ಕಚ್ ಪ್ರದೇಶ, ರಾಜಸ್ಥಾನ ಮತ್ತೆ ಕಚ್ ಕಡೆ ಸಿಗುತ್ತೆ.
ಬ ಮಧ್ಯಭಾಗದಲ್ಲಿ ಬರುವಂತ ಕಚ್ಚ ಪ್ರದೇಶ ಏನಿದೆ ಅಲ್ಲಿ, ಯಾಕಂದ್ರೆ ಅತಿ ಹೆಚ್ಚು ಆದಿವಾಸಿಗಳಲ್ಲಿ ವಾಸಿಸ್ತಾರೆ ಬುಡಕಟ್ಟು ಜನಾಂಗ.
ಹೌದು, ಕಚ್ ಪ್ರದೇಶ. ಹೌದು ಸರ್, ಹೌದು ಹೌದು. ಈ ಸೌತ್ ಆಫ್ರಿಕಾದಲ್ಲಿ ಹಿಂಡಿಂಡೆ ಇರ್ತವೆ, ಒಬ್ಬೊಬ್ರ ಹತ್ರ ನೂರು ಇನ್ನೂರು ಇರುತ್ತೆ ಕಾಡು ಜನ ಪ್ರಾಣಿಗಳ ಹತ್ರ. ಸೌತ್ ಆಫ್ರಿಕಾದಲ್ಲೆಲ್ಲ ಮೊನ್ನೆ ಎಲ್ಲ ಟಿವಿನಲ್ಲೆಲ್ಲ ಬಂದಿದೆ, ನೋಡ್ತಾ ಇರ್ತೀರ ನೀವು. ಅಲ್ಲಿರೋರು ಏನ್ ಮಾಡ್ತಾರೆ, ಸ್ನಾನ ಮಾಡಲ್ಲ, ಡೈರೆಕ್ಟ್ ಗಂಜಲಾನ ಉಯ್ಕೊಂಡು ಸ್ನಾನ ಮಾಡ್ಕೊಂತಾರೆ ಆದಿವಾಸಿಗಳು. ಇದು ನಮ್ಮ ಮಹಾರಾಷ್ಟ್ರ ತಳಿ ಲಾಲ್ ಕಂದಾರಿ ತಳಿ ಅಂತ. ಇದು ನಮ್ಮ ಕಡೆ ಹೇಗೆ ಹಳ್ಳಿಕಾರ ನಾವು ವ್ಯವಸಾಯಕ್ಕೆ ಉಪಯೋಗ ಮಾಡ್ತೀವೋ, ಮಹಾರಾಷ್ಟ್ರದವ್ರು ಇದ್ರ ತಳಿ ಓರಿಗಳಲ್ಲಿ ವ್ಯವಸಾಯ ಮಾಡ್ತಾರೆ. ಮತ್ತೆ ಮನೆಗೆ ಹಾಲು ಆಗತ್ತೆ
ಯಾಕಂದ್ರೆ ಈಗ ಮಹಾರಾಷ್ಟ್ರ ಅಂದ ಕೂಡಲೇ ಬಂದ ಕೂಡಲೇ ಯಾವ ಭಾಗದಲ್ಲಿ ಇದು?
ಮಹಾರಾಷ್ಟ್ರ ನಿಮಗೆ ನಾಗ್ಪುರ್ ಕಡೆ ಆ ಕಡೆ ಎಲ್ಲ ಸಿಗತ್ತೆ ಸರ್.
ಯಾಕಂದ್ರೆ ಅಲ್ಲಿ ಅತಿ ಹೆಚ್ಚು ಕಬ್ಬು ಮತ್ತೆ ಈರುಳ್ಳಿಯನ್ನ ಬೆಳೀತಾರೆ ವಿಶೇಷವಾಗಿ ಅಂತ ಹೇಳಿದ್ರೆ ಬಾಜರಿ ಮಾಡ್ತಾರೆ ಅಲ್ಲಿ.
ಹಾಂ, ಹೌದು ಹೌದು. ಅಲ್ಲಿರೋ ಅಲ್ಲಿರೋ ಕಪ್ಪು ಮಣ್ಣಲ್ಲಿ ವೇಗವಾಗಿ ಶಕ್ತಿಯುತವಾಗಿ ದುಡಿತವೆ ಇವು.
ಹಾ, ಯಾಕಂದ್ರೆ ಅದರ ಅರ್ಥ ಇಲ್ಲಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಇದ್ರ ಹೆಲ್ಪ್ ಜಾಸ್ತಿ ಆಗುತ್ತೆ ಅಂತೀರಾ?
ಖಂಡಿತ ಖಂಡಿತ ಆಗತ್ತೆ ಸರ್.
ಗದಗು, ಹುಬ್ಬಳ್ಳಿ ಈ ಸೈಡ್, ಯಾಕಂದ್ರೆ ಅಲ್ಲಿ ಬ್ಲಾಕ್ ಸಾಯಿಲೇ ಇರೋದು, ಕಪ್ಪು ಮಣ್ಣಿರೋದು.
ಮಾಡ್ಬೋದು, ಬಿಜಾಪುರ ಆ ಕಡೆ ಎಲ್ಲ ಸಾಕ್ಬೋದು. ಹೌದು ಹೌದು, ಆ ಕಡೆ ಎಲ್ಲ ಕಿಲ್ಲಾರಿ ಜವಾರಿ ಅಂತ ಎರಡು ತಳಿ ಸಾಕ್ತಾ ಇದ್ದಾರೆ. ಇದನ್ನು ಸಾಕಿ ಉಪಯೋಗ ಮಾಡ್ಕೊಬೋದು, ಏನೂ ಆಗಲ್ಲ.
ಸೊ ಇದ್ರ ಬೆಲೆ ಏನಾಗುತ್ತೆ?
ಇದು ಬೆಲೆ ನಿಮ್ಗೆ ಅರವತ್ತು ಸಾವಿರ ಸರ್.
ಅರವತ್ತು ಸಾವಿರ.
ಹೌದು
ಸೊ ಒಟ್ಟಾರೆಯಾಗಿ ವಾರ್ಷಿಕವಾಗಿ ಎಷ್ಟು ಜನ ತಗೊಂಡು ಹೋಗ್ತಾರೆ ಇಲ್ಲಿಂದ ಬಂದು?
ಸರ್. ನಮ್ಮಲ್ಲಿ ಈಗ ದೇಶಿ ತಳಿ ಇಪ್ಪತ್ತೊಂಬತ್ತು ತಳಿ ನಮ್ಮಲ್ಲಿ ಸಿಗ್ತಾ ಇದೆ. ಈಗ ನಮ್ಮ ಗೋಶಾಲದಲ್ಲಿ ನೀವು ಬಂದರೆ ಅದನ್ನೆಲ್ಲ ನೋಡ್ಬೋದು, ಪ್ರತಿಯೊಂದು ತಳಿನೂ ಯಾವ್ದ್ಯಾವ್ದು ಇದೆ ಅಂತ. ದೇಶಿ ತಳಿಗಳೇ ಸಂಪೂರ್ಣ ಇರೋದು. ಯಾವ ತಳಿ ಬೇಕಾದ್ರೂ ನಾವು ತರ್ ತರಿಸ್ಕೊಡ್ತೀವಿ. ನಮ್ಮ ಗೋಶಾಲೆಯಲ್ಲಿ ನೀವು ನೋಡಿಕೊಂಡು ಇದನ್ನೆಲ್ಲ ಹಾಲು ಎಷ್ಟು ಬರುತ್ತೆ, ಯಾವ ರೀತಿ ಇದೆ, ಏನು ಸೌಲಭ್ಯ ಇದೆ ಎಲ್ಲ ತಿಳ್ಕೊಂಡು ನೀವು ತೊಗೊಂಬಂದರೆ ಒಳ್ಳೇದು. ನಿಮ್ಗೆ ಯಾವುದು ಬೇಕೋ ಆ ರೀತಿ
ಅಲ್ಲಿ ಒಂದು ರೌಂಡ್ ಹೊಡಿಯೋದಕ್ಕೆ ಎರಡು ಹಸು ಕಟ್ಟಿದ್ರಲ್ಲ, ಏನ್ ವಿಶೇಷ ಅದು?
ಹಾಂ, ಅದು ಎತ್ತಿನ ಗಾಣ ಸರ್. ನಮ್ಮ ಗೋಶಾಲೆನಲ್ಲಿರೋ ಎತ್ತುಗಳು ಈಗ ಏನು ಮಾಡ್ತಾರೆ, ಗಂಡಾದ್ರೆ ರೈತರು ಪಾಪ ಕಸಾಯಖಾನೆ ಕೊಟ್ಬಿಡ್ತಾರೆ, ಅವ್ರಿಗೆ ಪಾಪ ಮಾರ್ಗದರ್ಶನ ಇಲ್ಲ. ಅದಕ್ಕಾಗಿ ನಾವು ಇದನ್ನ ಡೆಮೋ ಮಾಡಿದ್ದೀವಿ ಇಲ್ಲಿ ಗೊತ್ತಾಗ್ಲಿ ಅಂತ. ನಮ್ಮ ಗಂಡಸುಗಳನ್ನ ಅದಕ್ಕೆ ಪ್ರಯತ್ನ ಏನು, ಯಾವ ರೀತಿ ಎಣ್ಣೆ ತೆಗೆಯೋಕೆ ರೂಢಿ ಮಾಡಿ ಅದ್ರಲ್ಲಿ ಬರೋ ಹಿಂಡಿನ ನಮ್ಮ ಗೋಶಾಲೆ ಇರೋ ಹಸುಗಳಿಗೆ ಬಳಕೆ ಮಾಡ್ಕೊತಾ ಇದೀವಿ. ಜನಗಳಿಗೆ ಒಳ್ಳೆ ಕೋಲ್ಡ್ ಪ್ರೆಸ್ ಎಣ್ಣೆ ಯಾವ್ದು ಬೇಕು ಅಂದ್ರೆ ಈ ರೀತಿ ಇರುತ್ತೆ. ಅದು ಎರಡೂವರೆ ಅವರ್ ಎಣ್ಣೆ ತೆಗಿಬೇಕು.
ಒಂದ್ ನಿಮಿಷ, ಸುಮಾರು ಜನರಿಗೆ ಒಂದು ನಿಮ್ಮಿಂದ ಒಂದು ಮಾಹಿತಿ ಹೇಳಿಸ್ಬೇಕಂತ ಹೇಳಿದ್ರೆ, ರಾಜ್ಯದಲ್ಲಿ ದೊಡ್ಡ ಸಮಸ್ಯೆ ಅಂತ ಹೇಳಿದುಕೊಳ್ಳಿದ್ರೇನೆ ಹಸು ಎತ್ತು ಹುಟ್ಟಿದ ಕೂಡ್ಲೇನೆ ಅದನ್ನ ಚಿಕ್ಕ ಮರಿ ಇದ್ದಾಗನೇ ಮಾರುವಂತ ಮಾರ್ತಾರೆ.
ಹಾಂ ಸರ್. ಹೌದು ಹೌದು ಹೌದು
ಈ ದಾಳಿಗಳಾಗ್ತಾವಲ್ಲ, ಈ ಕೆಲವೊಬ್ರು ಹೋಗಿ ರಸ್ತೆಯಲ್ಲಿ ಅಟ್ಯಾಕ್ ಮಾಡಿ ಹಿಡಿತಾರಲ್ಲ, ಅದ್ರಲ್ಲಿ ಆಕ್ಚುಲಿ ರೈತರೇ ಅದು ಚಿಕ್ಕ ಮರಿನ ಮಾರ್ಬಿಟ್ಟಿರ್ತಾರೆ, ಅದನ್ನ ಆಟೋದಲ್ಲಿ ತುಂಬಿಕೊಂಡು ಬಂದ್ ಬರ್ತಾ ಇರ್ತಾರೆ.
ಹೌದು.
ಸೊ ಯಾಕಂತ ಹೇಳಿದ್ರೆ ನಮಗಿದು ಉಪಯೋಗ ಇಲ್ಲ. ಆಮೇಲೆ ನಾವೇನಂತ ಹೇಳಿದ್ರೆ ಹೇಗಾದ್ರೂ ಪಶು ಇಲಾಖೆಯವ್ರು ಬಂದು ಇದು ಇಡ್ತಾರೆ, ಅದಕ್ಕೆ ಮರಿ ಮಾಡಿಸ್ತಾರ ಅನ್ನುವಂಥದ್ದು ಒಂದಿರುತ್ತೆ. ಸೊ ಇದಕ್ಕೆ ನೀವು ಎತ್ತಿನ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ ಸರ್, ಇದು ನಮ್ಮ ರೈತರಲ್ಲಿ ತಪ್ಪು ಅಭಿಪ್ರಾಯ. ಯಾವುದೇ ಆಗಲಿ ಗಂಡಾಗ್ಲಿ ಸಾಕಿ, ಅಂದ್ರೆ ದೇಸಿ ತಳಿ ಗಂಡು ಉಪಯೋಗ ಬರುತ್ತೆ. ಅದೇ ಎಚ್ ಎಫ್ ಜೆರ್ಸಿ ಆದ್ರೆ ದುಡಿಯಲ್ಲ, ವ್ಯವಸಾಯ ಮಾಡಲ್ಲ ರೈತರಾದ್ರಿಂದ ದೇಸಿ ಹಳಿಗಳು ತಳಿ ಸಾಕೊಂಡ್ರೆ ನೀವು ಈ ಥರ ಎತ್ತಿನ ಗಾಣ ಮಾಡ್ಕೊಂಡು ಪ್ರಾಚೀನ ಕಾಲ ಪದ್ಧತಿದಲ್ಲಿ ನಮ್ಮ ಹಳೆ ಕಾಲದ ಯಾವ ರೀತಿ ಎಣ್ಣೆ ತೆಗೆದು ಇದು ಮಾ ಉಪಯೋಗ ಮಾಡ್ಕೊತಾ ಇದ್ರು ಮನೆಗೆ, ಅದು ಆರೋಗ್ಯಕ್ಕೂ ಒಳ್ಳೇದು. ಇದೇ ಈಗಿರೋ ನಮ್ಮ ಎಣ್ಣೆ ಬರೀ ಏನು ಹೇಳ್ತೀರಾ, white petrol, crude oil, waste oil ಬರೀ ನೂರೈವತ್ತು ರೂಪಾಯಿ ನೂರ ಮೂವತ್ತು ರೂಪಾಯಿಗೆ ಮಾರ್ತಾ ಇದ್ದಾರೆ. ಒಂದು ಕಡಲೆ ಬೀಜ ನಿಮ್ಗೆ ಒಂದು ಕೆ ಜಿ ನೂರೈವತ್ತು ರೂಪಾಯಿ ಇದೆ. ಮೂರು ಕೆ ಜಿ ಕಡಲೆ ಬೀಜ ಹಾಕಿದ್ರೆ ಗಾಣದಲ್ಲಿ ಒಂದು ಲೀಟ್ರ್ ಎಣ್ಣೆ ಬರ್ತಾ ಇದೆ. ಯಾವ ರೀತಿ ನೀವು ನೂರೈವತ್ತು ರೂಪಾಯಿ ಎಣ್ಣೆ ತಗೊಂಡು ಕುಡಿಯೋದು, ನೀವು ಆರೋಗ್ಯ ಮಾಡ್ಕೊಂತ ಇದ್ದೀರೋ ನೀವು ಯೋಚನೆ ಮಾಡಬೇಕು.
ಸೊ ಒಟ್ಟ ನೀವು ಹೇಳೋದು ಕೊನೆಯದಾಗಿ ಎತ್ತನ್ನ ದಯವಿಟ್ಟು ಯಾರಿಗೋ
ದಯವಿಟ್ಟು ಕಸಾಯಖಾನೆ ಕೊಡಬೇಡಿ, ನೀವು ಆರಾಮಾಗಿ ಸಾಕಿ. ನಿಮ್ಮ ಕೈ ಸಾಕೋಕ್ಕಾಗ್ಲಿಲ್ಲ ಅಂದರೆ ದೇಶಿ ತಳಿ ಎತ್ತಿದ್ರೆ ನಮ್ಗೆ ತಂದು ನಮ್ಮ ಗೋಶಾಲೆಯಲ್ಲಿ ಬಿಡಿ, ನಾವು ಅದನ್ನ ಉಪಯೋಗ ಮಾಡಿಸಿ ಅಥವಾ ನಿಮ್ಗೆ ಈ ಥರ ಮಾಡ್ಕೊಡ್ಬೇಕು, ನಮಗೂ ಗಾಣ ಮಾಡಿಕೊಡಿ, ನಮ್ಮೂರಲ್ಲಿ ರೈತರಿಗೆ ಬೇಕು ಅಂದರೆ ನಾವು ಬಂದು ಸೆಟಪ್ ಮಾಡ್ಕೊಡ್ತೀವಿ. ನೀವು ಆ ಥರ ಪ್ರಯತ್ನ ಮಾಡಿ, ಗುಡಿ ಕೈಗಾರಿಕೆ ಥರ ಪ್ರಾರಂಭ ಮಾಡಿ, ಎಲ್ಲ ರೈತರಿಗೂ ಒಳ್ಳೇದಾಗಲಿ.
ಸರ್ ನಮಸ್ತೆ
ಇಪ್ಪತ್ನಾಲ್ಕರ ಕೃಷಿ ಮೇಳದಲ್ಲಿ ಒಂದು ಈಗ ಬ್ಲ್ಯಾಕ್ ಪುಂಗನೂರು ನಾವು ನೋಡಿದ್ದು, ಅಂದ್ರೆ ಕರಿ ಕಲರ್ ಬ್ಲ್ಯಾಕ್ ಕಲರ್ ಆಗಿತ್ತು. ಈಗ ಇಲ್ಲಿ ಬಿಳಿ ಇದೆ ಸರ್, ಏನ್ ವಿಶೇಷ, ಏನ್ ಸರ್ ಇದು?
ಸರ್. ಇದು ಇದು ತಳಿ ಹೆಸರು ಪುಂಗನೂರ್ ಅಂತ. ನಾ ಮೇನ್ಲಿ ನನ್ನ ಹೆಸರು ಸಂದೀಪ್ ಅಂತ. ನಾನು ಮೂಲತಃ ಹಾಸನ್ ಡಿಸ್ಟಿಕ್ ಅವನು. ಹಾಸನ್ ಡಿಸ್ಟಿಕ್ಕು, ಚನ್ನರಾಯಪಟ್ಟಣ ತಾಲೂಕು, ಹಿರಿಸೇವೆ ಹೋಬಳಿ. ನಮ್ದು ಒಂದು ಕೃಷಿ ಟೆಂಪಲ್ ಆಫ್ ಆಯಿಲ್ಸ್ ಅಂತ ಒಂದು ಆರ್ಗ್ಯಾನಿಕ್ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಒಂದು ಎತ್ತಿನ ಗಾಣ ಇಟ್ಕೊಂಡಿದ್ದೀವಿ. ಸೊ ಇದು ಇದ್ರ ತಾಯಿ ಬಂದು ನಮ್ಮ ಹತ್ರ ಒಂದು ಏಳು ವರ್ಷದಿಂದ ನಾನು ಪುಂಗನೂರು ಹಸು ಅನ್ನೋದನ್ನ ತಂದಿದ್ದು ಹಾಲಿನ ಪರ್ಪಸ್ಗೋಸ್ಕರ. ಇದ್ರ ಹಾಲಿನಲ್ಲಿ ಲ್ಯಾಕ್ಟೋಸ್ ಏನೋ ಜಾಸ್ತಿ ಇದೆ, ಪ್ಲಸ್ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರುತ್ತೆ, ಪ್ಲಸ್ ಟ್ರಾನ್ಸ್ ಫ್ಯಾಟ್ ಅನ್ನೋದು ತೀರಾ ಕಡಿಮೆ ಇದೆ, ಸ್ಯಾಚುರೇಟೆಡ್ ಫ್ಯಾಟ್ ಅಂಶ ಜಾಸ್ತಿ ಇರುತ್ತೆ ಅಂತ ಹಾಲಲ್ಲಿ ನನಗೆ ಯಾರೋ ಒಬ್ರು ಸಜೆಸ್ಟ್ ಮಾಡಿದ್ರು. ನಮ್ಮ ಕಿಮ್ಸ್ ಹಾಸ್ಪಿಟಲ್ ಒಬ್ರು ಡಾಕ್ಟ್ರು ಸಜೆಸ್ಟ್ ಮಾಡಿದ್ರು, ಒಳ್ಳೇದು ನಾನು ಯೂಸ್ ಮಾಡ್ತಾ ಇದ್ದೀನಿ ನನ್ನ ಫಾರ್ಮಲ್ಲಿ ಅಂತ. ಸೊ ಅವ್ರ ರೆಫರೆನ್ಸ್ ಮೇಲೆ ನಾನು ತಂದೆ. ಇದು ನಮ್ಮ ಮನೇಲಿ ಒಂದು ಏಳು ಕರು ಹಾಕಿದೆ ಇದ್ರ ತಾಯಿ. ಸೊ ಈ ತಳಿ ವಿಶೇಷತೆ ಏನು ಅಂತ ಅನ್ನಕ್ ಬಂದ್ರೆ ಸರ್, ಇದು ಸ್ಮಾಲ್ ಸ್ಕೇಲಲ್ಲಿ ಗ್ರೇಸಿಂಗ್ ಮಾಡುತ್ತೆ. ಒಂದು five to six K Gs ಒಂದು ದಿನಕ್ಕೆ ಹುಲ್ಲನ್ನು ಹುಲ್ಲಂಶ ಬೇಕು. Five to six K Gs ಅಂದ್ರೆ ಇಷ್ಟು ಅಗಲ ಬರೀ ಹುಲ್ ಕುಯ್ಕೊಂಡ್ಬಿಟ್ರೆ ಸಾಕು. ಸ್ಟಾಲ್ ಫೀಡಿಂಗ್ ಆದ್ರೂ ಸರಿ, ಇಲ್ಲ ಬಿಟ್ಟು ಓಡಿಸಿದ್ರು ಪರವಾಗಿಲ್ಲ, ಒಂದು ಹತ್ತು ನಿಮಿಷ ಮೇಯ್ದ್ಬಿಟ್ಟು ಮಲ್ಕೊಳ್ಳುತ್ತೆ. ತುಂಬಾ ಚಿಕ್ಕ ಹೊಟ್ಟೆ ಇದಕ್ಕೆ. ಬಟ್ ಹಾಲಿನ ಅಂಶ ನಿಮ್ಗೆ ಮಿನಿಮಮ್ ಒಂದು ಎರಡರಿಂದ ಎರಡೂವರೆ ಲೀಟರ್ ಹಾಲು ಕೊಡುತ್ತೆ ಕರುಗ್ ಬಿಟ್ಟು.
ಅಲ್ಲ, ಇದು ಗಿಡ್ಡ ಇರೋ ಕಾರಣ ಏನಂತೀರಾ?
ಸರ್ ಜೆನೆಟಿಕ್ಸ್ ಪ್ಲಸ್ ಹುಟ್ಟಿ ಹುಟ್ಟಿನಿಂದ ಹಂಗೆ ಇರೋದು ಸರ್. ಇದಕ್ಕಿಂತ ಕಡಿಮೆ ಬರುತ್ತೆ ಇವಾಗ ಮಿನೇಚರ್ ಕ್ರಿಯೇಚರ್. ಲೈಕ್ ಸೈಂಟಿಸ್ಟ್ಗಳು ತೀರಾ ಟಾಲ್ ಒಂದು ಮುಕ್ಕಾಲು ಅಡಿಗೆ ಇವಾಗ ಕರುಗಳು ಬರ್ತಾ ಇದೆ. ತುಂಬಾ ಶಾರ್ಟೆಸ್ಟ್ ಬ್ರೀಡ್ ಮಿನೇಚರ್ ಕ್ರಿಯೇಚರ್ ಅಂತ ಮಾಡಿ ಡ್ವಾರ್ಫ್ ಸರ್. ಇದು ಬೈ ಬರ್ತಿಂದ ಡ್ವಾರ್ಫ್ ಇದು ಲೆಕ್ಕ
ಅದ್ರ ಉಪಯೋಗ ಏನಂತೀರಾ ರೈತರಿಗೆ ಇದರಿಂದ?
ಸರ್. ಉಪಯೋಗ ಇದು ಮೂಲತಃ ಇದು ಆಂಧ್ರ ಬ್ರೀಡ್, ಲೈಕ್ ಯಾವುದು ಪುಂಗನೂರ್ ಅಂತ.
ಕರ್ನಾಟಕ ಕಂದ್ರ ಕರ್ನಾಟಕ ಆಂಧ್ರ ಗಡಿ ಭಾಗ
ಹೌದೌದು, ತಿರುಪತಿ ಗಡಿ ಭಾಗದಲ್ಲಿ ಪಲಮ್ನೇರ್ ಅಂತ ಒಂದು ಜಾಗ ಇದೆ, ಅಲ್ಲಿ ಪುಂಗನೂರ್ ಅಂತ ಒಂದು ಊರೇ ಇದೆ. ಸೊ ಆ ಊರಿಂದ ಈ ಹೆಸರು ಬಂತೋ ಇಲ್ಲ ಇದರಿಂದ ಅದಕ್ಕೆ ಊರಿಗೆ ಊರಿಗೆ ಹೆಸರು ಬಂತೋ ಅಂತ ಅದು ಗೊತ್ತಿಲ್ಲ. ಆ ಲೈಕ್ ಅದು ಇದು ತುಂಬಾ ಅಳಿವಿನಂಚಲ್ಲಿ ಇದೆ. ಆಮೇಲೆ ನಾನೇ ಹೇಳ್ತೀನಿ, ಇದ್ರ ಹಾಲಿನ ಅಂಶ ಹಾಲ್ದು ತುಂಬಾ ಆ ತಿರುಪತಿ ವೆಂಕಟರಾಮ ಸ್ವಾಮಿಗೆ ಇದ್ರ ಹಾಲಲ್ಲೇ ಅಭಿಷೇಕ ಮಾಡೋದು ಅಂತ ಪುರ ನೂರಾರು ನೂರಾರು ವರ್ಷದಿಂದ ಅದು ಮಾಡ್ಕೊಂಡಿರೋ ಬಂದಿರೋ ವಾಡಿಕೆ. ಸೊ ಇದರಿಂದ ನೈವೇದ್ಯ ಮಾಡ್ತಾ ಇರೋದು. ಏನೋ ಇದ್ರ ಹಾಲಲ್ಲಿ ಬರೋ ತುಪ್ಪನೇ ನೈವೇದ್ಯ ಮಾಡೋದಂತೆ. ಬೆಳಗ್ಗೆ ಪ್ಲಸ್ ನಾಲ್ಕೂವರೆಗೆ ಆ ಗೋಪೂಜೆ ಮಾಡೋದು ಸಹ ಪುಂಗನೂರು ತಳಿಗೆ ಪುಂಗನೂರು ತಳಿಗೆನೆ
ಆಡಿಯನ್ಸ್ ರೊಟೇಟ್. ಸರ್, ಎಷ್ಟು ಬೆಲೆ ಆಗುತ್ತೆ ಇದಕ್ಕೆ?
ಸರ್. ಬೆಲೆ ಬಂದು ಇವಾಗ ನರೇಂದ್ರ ಮೋದಿ ಅವರು ಯಾವಾಗ ಯೂಸ್ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಅವಾಗಿಂದನೂ ಹೆಚ್ಚು ಕಮ್ಮಿ ಎರಡೂವರೆ ಲಕ್ಷ, ಮೂರ್ ಲಕ್ಷ, ನಾಲ್ಕು ಲಕ್ಷ ಅಂತಾರೆ. ಬಟ್ ನಾವು ತಂದಾಗ ಅಷ್ಟಿರ್ಲಿಲ್ಲ. ನಾವು ತಂದಾಗ ಒಂದು ಕಾಲು ಲಕ್ಷ ರೂಪಾಯಿ ಕೊಟ್ಟು ತಂದಿದ್ರು ತಾಯಿ. ಇದ್ರ ತಾಯಿ ವರ್ಷ ವರ್ಷನೂ ನಮ್ಗೆ ಇದು ಕೊಡ್ತಾನೆ ಇದೆ, ಯಾವ್ದನ್ನ ಕರು ಕೊಡ್ತಾನೆ ಇದೆ. ನಾನು ತುಂಬಾ ಗಬ್ದಲ್ಲಿ ತಂದಿದ್ದು. ನಮ್ಮ ಮನೆಗೆ ಬಂದು ಒಂದ್ ಹದಿನೈದು ದಿನ ಕರು ಹಾಕ್ತು ಈ ಕರುನ.
ನೀವೆಷ್ಟಕ್ಕೆ ಮಾರಿದ್ರ?
ನಾನು ಇಲ್ಲ ಮಾರಿಲ್ಲ ಸ್ವಾಮಿ, ನಾನೆಲ್ಲ ಬರೀ ಎತ್ತು, ನನ್ಗೆ ಬಂದಿರೋದೆಲ್ಲ ಹೋರಿಗಳು. ಸೊ ನಾನೇನ್ ಮಾಡ್ತೀನಿ, ಹೋರಿಗಳು ಯೂಸ್ ಮಾಡ್ಕೊಂಡು ಕೆಲಸ ಮಾಡಿಸ್ತೀನಿ.
ಓ, ಗಾಣಕ್ಕೂ ನಿಮ್ಮ ಇದಕ್ಕೆ ಉಪಯೋಗಿಸ್ತೀರಾ?
ಗಾಣ ಆ ಗಾಣಕ್ಕೆ ನಾವು ಯೂಸ್ ಮಾಡಿ ನಾವು ಗಾಣ ಇದು ಮಾಡ್ತೀವಿ.
ಓ, ಗಾಣ ಮಾಡ್ತೀರಾ ನೀವು?
ನಾ ಗಾಣ ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಕೆಲಸ ಮಾಡ್ತೇವೆ.
ಹಾ
ಕೆಲಸ ಮಾಡಿ ನಮ್ಗೆ ಮಿನಿಮಮ್ ಒಂದು ದಿನಕ್ಕೆ ಒಂದು ಮೂವತ್ತರಿಂದ ಮೂವತ್ತೈದು ಲೀಟರ್ ಎಣ್ಣೆ ತಕ್ಕೊಟ್ಟು ಅದಾದ್ಮೇಲೆ ಅದು ಅದ್ರ ಡ್ಯೂಟಿ ಅವು ಮಾಡ್ತಾವ ಅವು.
ಸೊ ನಿಮ್ಮ ಸು ನೀವ್ ಹೇಗೆ ಹೇಳ್ತೀರಾ ಅಂದ್ರೆ ಎತ್ತು ಹುಟ್ಟಿದ ಕೂಡ್ಲೇನೆ ಬೇರೆಯವ್ರಿಗೆ ಮಾರುವುದಕ್ಕಿಂತ ಗಾಣಕ್ ಬಳಸ್ಕೊಳ್ಳೋದು ಒಳ್ಳೇದಂತೀರಾ.
ಗಾಣಕ್ಕೆ ಬಳಸ್ಕೊಳ್ಳೋದು ಒಳ್ಳೆಯದು. ನಮ್ಮಲ್ಲಿ ಅದು ಮುಂಚಿನ ದಿನದ ದಿನದಲ್ಲಿ ಎತ್ತು ಅನ್ನೋದು ಯಾವ ತರ ಇತ್ತು ಅಂದ್ರೆ, ಒಂದು ದನ ಆ ಏನು ಉಳುಮೆ ಮಾಡಕ್ಕೂ ಜ ದನ ಬೇಕು, ಆರಂಭ ಮಾಡಕ್ಕೂ ದನ ಬೇಕು, ಗಾಡಿ ಕಟ್ಟಕ್ಕೂ ದನ ಬೇಕು, ಗಾಣ ಹೊಡೆಯಕ್ಕೂ ದನ ಬೇಕು. ಇವತ್ತಿನ ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ಟ್ರ್ಯಾಕ್ಟ್ರು, ಜೆ ಸಿ ಬಿ ಅಂತ ಮುಂದುವರೆದು ಹೋಗ್ತಾ ಇದ್ದಾರೆ. ಸೊ ಅದು ನ್ಯಾಷನಲ್ ವೇಸ್ಟ್ ಮಾಡ್ಕೊಂಡು ಮುಂದಿನ ನಮ್ಮ ಮಕ್ಕಳಿಗೆ ಏನು ಮೆಸೇಜ್ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ. ಸೊ ಆ ರೀತಿ ನಾವು ಇದು ಮಾಡ್ಕೊಂಡು ಹೋಗ್ತಾ ಇದೀವಿ.
ಇಡೀ ಹಾಸನ ಜಿಲ್ಲೆಯಲ್ಲಿ ನೀವು ಅಷ್ಟೇ ಇಟ್ಕೊಂಡಿದ್ರೆ ಇನ್ನು ಅಲ್ಲ, ಇದು ಪುಂಗನೂರು,
ಪೊಂಗನಾರ್ ನಾನೇ ಸರ್, ನಾನು ಒಬ್ಬನೇ ಸರ್, ಯಾರು ಸಾಕಿಲ್ಲ.
ಬೇರೆ ಯಾರು ಸಾಕಿಲ್ಲ. ಸೊ ಈಗ ಕೃಷಿ ಮೇಳಕ್ ಬಂದ ಉದ್ದೇಶ ಮಾರ್ಲಿಕ್ಕ ಅಥವಾ ಏನ್ ಇದನ್ನ?
ಪ್ರದರ್ಶನಕ್ಕೆ ಸರ್, ರೈತರಿಗೆ ಒಂದು ಪ್ರದರ್ಶನ ತೋರಿಸಿ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಬಂದಿರೋದು ಸರ್. ಅದು ನಮ್ಮನೇಲೇ ಹುಟ್ಟಿದೆ.
ಸೊ ಅಂದ್ರೆ ಇದು ಒಂದು ಆಕರ್ಷಣೆ ಅಂತ ಹೇಳಿದ್ರೆ ಕಾಲ್ ಕುಳ್ಳ ಇರೋದ್ರಿಂದ.
ಹೌದು ಸರ್.
ಎಷ್ಟೊಂದು ಮೂರ್ ಅಡಿ ಆದ್ರೂ ಹೈಟ್ ಇದೆನಾ?
ಯಾವುದು ಒಂದು ಎರಡೂವರೆ ಬರುತ್ತೆ ಸರ್, ಎರಡು ಮುಕ್ಕಾಲು ಮೂರು ಅಡಿ ಬರುತ್ತೆ ಸರ್.
ತಮ್ಮ ಹೆಸರು?
ಸಂದೀಪ್ ಅಂತ ಸರ್.